ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಬಂದರೂ ಕೂಡ ನಮ್ಮ ಅಭ್ಯರ್ಥಿಗಳೇ ಗೆಲ್ಲಬೇಕು. ನರೇಂದ್ರ ಮೋದಿಯವರು ಈಗಾಗಲೇ 350+ ಅಂಥೇಳಿ ವಿಜಯದ ಕಡೆ ಹೊರಟಿದ್ದಾರೆ. ಮೈಸೂರಿಗೆ ಇವರೊಬ್ಬರು ಹಿಟ್ಲರ್ ಅಲ್ವೇ? ಯಾಕೆಂದರೆ ಶಿಕ್ಷಕರನ್ನ ಎದುರಿಸೋದು, ಬೆದರಿಸೋದು, ಶಿಕ್ಷಕರನ್ನ ಮತ ಕೇಳಲಿಕ್ಕೆ ನನಗೆ ಒಂದು ಪ್ರೀತಿ ವಿಶ್ವಾಸದ ಒಂದು ಅಧಿಕಾರ ಹಕ್ಕಿದೆ. ಹೌದು. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಕೈ ಬಲಪಡಿಸಲಿಕ್ಕೋಸ್ಕರ ಈ ಒಂದೇನು ಶಿಕ್ಷಕರ ಕ್ಷೇತ್ರದಿಂದ ಚುನಾವಣೆ ನಡೀತಾ ಇದೆ, ಇದರಲ್ಲಿ ನಮ್ಮ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿ ಅವರು ಗೆಲ್ಲಬೇಕು ಅನ್ನುವಂಥ ಒಂದು ಛಲದಿಂದ ನಾವು ಎಲ್ಲ ಶಿಕ್ಷಕರನ್ನ ಭೇಟಿ ಮಾಡಿ ಮತ ಯಾಚಿಸ್ತಾ ಇದ್ದೀವಿ. ಇವತ್ತು ನಾವು ಮಹಾರಾಜ ಕಾಲೇಜು, ಯುವರಾಜ ಕಾಲೇಜು, ನಾನು ಓದಂಥ ಕಾಲೇಜು ಯುವರಾಜ ಹಾಗೂ ಇಲ್ಲಿ ಸುತ್ತಮುತ್ತ ಯಾವ ಕಾಲೇಜುಗಳಿದೆ ಆ ಕಾಲೇಜುಗಳಿಗೆಲ್ಲ ಭೇಟಿ ಮಾಡಿ, ಎಲ್ಲ ಶಿಕ್ಷಕರನ್ನ ಭೇಟಿ ಮಾಡಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ನಮ್ಮ ದೇವೇಗೌಡರು, ಯಡಿಯೂರಪ್ಪ ಅವರು, ಕುಮಾರಸ್ವಾಮಿಯವರು, ಅದೇ ರೀತಿ ವಿಜಯೇಂದ್ರ ಅವರು, ಇವರೆಲ್ಲರ ಕೈ ಬಲಪಡಿಸ್ಬೇಕು, ನಮಗೆ ನಮ್ಮ ಕ್ಯಾಂಡಿಡೇಟ್ಗೆ ವೋಟ್ ಮಾಡಬೇಕು. ಇದು ಶಿಕ್ಷಕರ ಕ್ಷೇತ್ರ ಆದ್ದರಿಂದ BJP ಪರವಾಗಿರೋದ್ರಿಂದ ಇಲ್ಲಿಗೆ ವೋಟ್ ಮಾಡಬೇಕು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಬಂದರೂ ಕೂಡ ನಮ್ಮ ಅಭ್ಯರ್ಥಿಗಳೇ ಗೆಲ್ಲಬೇಕು, BJP ಅಭ್ಯರ್ಥಿಗಳು. ಅದು ನಮ್ಮ ಏಕೈಕ ಉದ್ದೇಶ. ನರೇಂದ್ರ ಮೋದಿಯವರು ಈಗಾಗಲೇ 350+ ಅಂಥೇಳಿ ವಿಜಯದ ಕಡೆ ಹೊರಟಿದ್ದಾರೆ. ಕೊನೆಯ ಚುನಾವಣೆ 1ನೇ ತಾರೀಕು, ಅದು ಮೋದಿಯವ್ರ ಕ್ಷೇತ್ರ ಕೂಡ ಅಲ್ಲಿ ನಡೀತಾ ಇದೆ ಚುನಾವಣೆ. ಹಾಗಾಗಿ ಈ ಒಂದು ಚುನಾವಣೆ ಮಹತ್ವ ಪಡೆದಿದೆ. ಇದೇ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಟೈಮಲ್ಲೇ ಇದು ಚುನಾವಣೆ ನಡೀತಾ ಇರೋದ್ರಿಂದ ಶಿಕ್ಷಕರು ಯಾವಾಗಲೂ ನಮ್ಮ ಭಾರತೀಯ ಜನತಾ ಪಕ್ಷದ ಪರವಾಗಿ ಇದ್ದಾರೆ. ಆದರೆ ಏನೇನೋ ಕಾರಣಕ್ಕೋಸ್ಕರ ಸ್ವಲ್ಪ ವ್ಯತ್ಯಾಸ ಆಗಬಾರ್ದು ಅನ್ನೋ ಏಕೈಕ ಕಾರಣದಿಂದ ನಾವು ಪ್ರತಿದಿನ ಎಲ್ಲ ಕಾಲೇಜಿಗೂ ಹೋಗಿ ಎಲ್ಲ ಶಿಕ್ಷಕರನ್ನ ಭೇಟಿ ಮಾಡಿ ನಮ್ಮ ಅಭ್ಯರ್ಥಿ ಅವ್ರಿಗೆ ವೋಟ್ ಮಾಡಬೇಕು ಅಂಥೇಳಿ ನಾವು ಮನವಿ ಮಾಡ್ತಾಯಿದ್ದೀವಿ. ಹಾಗಾಗಿ JDS ಅವರು ಕೂಡ ನಮ್ಮ ಜೊತೆಯೇ ಸೇರಿಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಮೈತ್ರಿ ಅಭ್ಯರ್ಥಿ ಗೆಲ್ಲಬೇಕು ಈ ಸಂದರ್ಭದಲ್ಲಿ. ಇಷ್ಟು ಹೇಳ್ತಾ, ಶಿಕ್ಷಕರದ್ದು ಏನೇ ಸಮಸ್ಯೆ ಇರಲಿ, ನಾನು ಈ ಕಾಲೇಜಲ್ಲೇ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ, ವಿದ್ಯಾರ್ಥಿ ಕ್ರಿಯಾ ಸಮಿತಿ ಅಧ್ಯಕ್ಷನಾಗಿ, 8 ಜಿಲ್ಲೆಗಳಿಂದ ಪದವಿ ಕ್ಷೇತ್ರದಿಂದ ಸೆನೆಟ್ ಸದಸ್ಯನಾಗಿ ಆಯ್ಕೆಯಾಗಿ ಸಾಕಷ್ಟು ಕೆಲಸವನ್ನು ಶಿಕ್ಷಕರಿಗೆ ನಾನು ಮಾಡಿಕೊಟ್ಟಿದ್ದೀನಿ.
ಅವ್ರದ್ದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ನಾನು ಅಲ್ಲಿ ಪ್ರತ್ಯಕ್ಷ. ಎಂಥ ಸಣ್ಣ ಸಮಸ್ಯೆ ಆಗಲಿ, ದೊಡ್ಡ ಸಮಸ್ಯೆ ಆಗಲಿ, ಒಬ್ಬರದ್ದಾಗಲಿ 10 ಜನರದ್ದಾಗಲಿ, ನಾನು ಪ್ರವೇಶ ಮಾಡಿ ಸ್ಥಳದಲ್ಲೇ ಪರಿಹಾರ ಸಿಗೋ ರೀತಿಯಲ್ಲಿ ಹೋರಾಟ ನಡೆಸಿದ್ದೀನಿ ನನ್ನ ಜೀವನದಲ್ಲಿ. ಹಾಗಾಗಿ ಶಿಕ್ಷಕರನ್ನ ಮತ ಕೇಳಲಿಕ್ಕೆ ನನಗೆ ಒಂದು ಪ್ರೀತಿ ವಿಶ್ವಾಸದ ಒಂದು ಅಧಿಕಾರ ಹಕ್ಕಿದೆ. ಏಕೆ ಅವ್ರಿಗೋಸ್ಕರ ನಾನು ಭಾಳ ತ್ಯಾಗ ಮಾಡಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಶಿಕ್ಷಕರು ನಮ್ಮ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿಗೇ ಮತ ಹಾಕಬೇಕು ಅಂತೇಳಿ ಮತ್ತೊಮ್ಮೆ ನಾನು ಎಲ್ಲ ಶಿಕ್ಷಕರು ಪ್ರಾರ್ಥಿಸ್ತಾ ಇದ್ದೀನಿ. ಹಾಗಾದ್ರೆ ಇವ್ರು ಎರಡನೇ ಹಿಟ್ಲರ್ ಇಲ್ಲಿ ಮೈಸೂರಿಗೆ ಇವರೊಬ್ಬರು ಹಿಟ್ಲರ್ ಅಲ್ವೇ? ಯಾಕೆಂದರೆ ಶಿಕ್ಷಕರನ್ನ ಎದುರಿಸೋದು ಬೆದರಿಸೋದು ಅದೇನು ಸರ್ವೇ ಸಾಮಾನ್ಯ ಅಲ್ಲ ಅದು. ಚೈನಾ ದೇಶದಲ್ಲೇ ಕ್ರಾಂತಿ ಆದಂಥ ಸಂದರ್ಭದಲ್ಲೇ ರೈತರ ಮಕ್ಕಳಿಗೆ ಸೀಟ್ ಕೊಟ್ಬಿಟ್ಟು ರೈತರ ಮಕ್ಕಳನ್ನೇ ಎಜುಕೇಷನ್ ಮಾಡಿಸಿ ಮಾಡಿದಂಥ ದೇಶ, ಅಲ್ಲಿ ಇತಿಹಾಸ ಇದೆ. ಅದೇ ರೀತಿ ಭಾರತ ದೇಶದಲ್ಲಿ ಶಿಕ್ಷಕರು ಇವತ್ತು ಇಂದಿನ ಒಂದು ವಿದ್ಯಾರ್ಥಿಗಳನ್ನು, ಪ್ರಜೆಗಳನ್ನು ರೂಪಿಸುವಂಥ ಶಿಕ್ಷಕರ ಮೇಲೆ ಈ ರೀತಿ ಮಾನಸಿಕವಾಗಿ ಒತ್ತಡ ಹೇರೋದು ಸರಿ ಇಲ್ಲ. ಇದನ್ನು ನಾನು ಖಂಡಿಸ್ತೀನಿ. ಮಾಡಬಾರ್ದಾಗಿತ್ತು ಅವರು ಈ ಕೆಲಸ ಮಾಡಿದ್ದಾರೆ ಅಂತಂದರೆ ನನಗೂ ನಂಬಕ್ಕಾಗ್ತಾ ಇಲ್ಲ. ಮಾಡಬಾರ್ದು ಅವರು. ಲಕ್ಷ್ಮಣ್ ಒಬ್ಬರು, ಅವರು ಈ ಸಾಲ್ಸ ಎಜುಕೇಟೆಡ್ ಪ್ರಿನ್ಸಿಪಲ್ ಆಗಿದ್ದವರು ದಳವಾಯಿ ಕಾಲೇಜಲ್ಲಿ, ಸ್ಕೂಲಲ್ಲಿ. ಹಾಗಾಗಿ ಅವರು ಶಿಕ್ಷಕರಾಗಿ ಈ ರೀತಿ ಮಾತುಗಳನ್ನ ಶಿಕ್ಷಕರಿಗೆ ಎದುರಿಸೋದು, 4 ವರ್ಷ ನಾವಿರ್ತೀವಿ, ನಮ್ಮ ಹತ್ರನೇ ಬರಬೇಕು ಅಂತ ಎದುರಿಸೋದಿದೆಯಲ್ಲ, ಇದು ಭಾಳ ಕೆಟ್ಟ ಸಂಪ್ರದಾಯ. ಎದುರಿಸಬಾರ್ದು, ಸರಿ ಇಲ್ಲ, ಇದು ಒಳ್ಳೇದಲ್ಲ. ಆದರೆ ಶಿಕ್ಷಕರು ಎದುರ್ಕೊಳ್ಳಲ್ಲ ಯಾರೂ, ಆಯಿತಾ? ಅವ್ರು ಯಾರಿಗೆ ವೋಟ್ ಮಾಡಬೇಕು ಅಂತ ಮನಸ್ಸಲ್ಲಿದೆ ಅವರಿಗೆ ವೋಟ್ ಮಾಡ್ತಾರೆ. ಹಾಗಾಗಿ ಬಟ್ ಏನೇ ಆಗಲಿ ಶಿಕ್ಷಕರ ಪರವಾಗಿ ನಾನು ಹೋರಾಟ ಮಾಡಿದ್ದೀನಿ ಇಷ್ಟು ವರ್ಷ. ಹಾಗೆ ನಮ್ಮ ಅಭ್ಯರ್ಥಿ ಪರವಾಗಿ ನಾನು ವೋಟ್ ಕೇಳ್ತಾ ಇದ್ದೀನಿ. ಇಲ್ಲ ಇಲ್ಲ, ಅದು ಅವರು ಅಭ್ಯರ್ಥಿ ಅಲ್ವೇ, ವಿರೋಧ ಪಕ್ಷದವರು ಮಾಡ್ತಾರೆ, ಅದನ್ನು ಇಲ್ಲ, ಅದು ಆರೋಪ ಸರಿ ಇಲ್ಲ ಅದು. ಯಾಕೆಂದರೆ ಯಾರೇ ಮುಂದೆ ಬಂದರೂ ಕೂಡ ಇವತ್ತು ನೋಡಿ ಮೈಸೂರಲ್ಲಿ ಎಂತೆಂಥವರೋ ಕಾರ್ಪೊರೇಟರ್ಗಳಾಗಿದ್ದಾರೆ, ಎಂತೆಂಥವರೋ ಶಾಸಕರಾಗಿದ್ದಾರೆ ಬೆಂಗಳೂರು ನಗರದಲ್ಲಿ. ಯಾರಿಗೆ ಆಸಕ್ತಿ ಇದೆ ನಾವು ಜನರ ಸೇವೆ ಮಾಡ್ತೀವಿ ಅನ್ನೋರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು. ಆಸಕ್ತಿ ಇರೋರಿಗೆ ಕೆಲಸ ಮಾಡ್ತೀವಿ ಅಂತೇಳಿ ಆಸಕ್ತಿ ಇರುವಂಥವ್ರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಬನ್ನಿ ಕೆಲಸ ಮಾಡ್ತೀವಿ. ಆಸಕ್ತಿ ಇಲ್ಲದವ್ರು ಕರ್ಕೊಂಬಂದು ನಾವು ಟಿಕೆಟ್ ಕೊಟ್ಟು ಗೆಲ್ಸ್ಕೊಳಕ್ಕಾಗತ್ತೆ? ನಾವು ಜನರ ಸೇವೆ ಮಾಡ್ತೀನಿ ಅಂತ ಮುಂದೆ ಬಂದಿರೋರಿಗೆ ನಮ್ಮ ಪಕ್ಷ ಮತ್ತು JDS ಪಕ್ಷ ಆಯ್ಕೆ ಮಾಡಿದ್ದಾರೆ. ಆ ಥರ ಆ ರೀತಿ ಇರ್ಬೋದು, ಒಂದು ವೃತ್ತಿ ಪ್ರವೃತ್ತಿ ಎರಡು ಇರುತ್ತೆ. ಹಾಗಾದರೆ ವೃತ್ತಿನೇ ಮಾಡಬಾರ್ದಾ? ಈಗ ನಾನು ಕೂಡ BJP ಪಕ್ಷದಲ್ಲಿ ಭಾಳ ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ, ಸಿನಿಮಾದಲ್ಲಿ ಕೆಲಸ ಮಾಡ್ತಾ, ಆದರೆ ನನ್ನ ವೃತ್ತಿ ಪ್ರವೃತ್ತಿ ಬೇರೆ ಬೇರೆ ಇದೆ. ವೃತ್ತಿ ಮಾಡಲೇಬೇಕು. ನಾನು ಕೂಡ ರಿಯಲ್ ಎಸ್ಟೇಟ್ ಹಂಗಂತ ದೂಷಿಸೋದು ಸರಿ ಇಲ್ಲ, ಅದು ಸರಿ ಇಲ್ಲ. ಅವರು ಆರೋಪ ನಿಜವಾಗೂ ಅದು ಬೇರೆ ಉದ್ದೇಶದಿಂದ ಕೂಡಿದೆ, ಕೆಟ್ಟ ಉದ್ದೇಶದಿಂದ. ಅದು ಮಾಡಬಾರ್ದು. ಅವರು ಯಾರು ಸೇವೆ ಮಾಡ್ತೀನಿ ಅಂತ ಬರ್ತಾರೆ ಅವ್ರಿಗೆ ಸಹಾಯ ಮಾಡಬೇಕು, ಗೆಲ್ಲಿಸ್ಬೇಕು. ಇಷ್ಟೇ ನನ್ನ ಮನವಿ ಶಿಕ್ಷಕರಲ್ಲಿ.